ಸ್ನೇಹಿತರೆ ನಮಸ್ಕಾರ. ಲೋಕಸಭೆ ಚುನಾವಣೆಯ ಫಲಿತಾಂಶ ಹೊರಗಡೆ ಬರೋದಕ್ಕೆ ಇನ್ನೇನು ಹೆಚ್ಚು ದಿನಗಳು ಬಾಕಿ ಇಲ್ಲ. ಇನ್ನೊಂದು ವಾರದಲ್ಲಿ ಈ ಫಲಿತಾಂಶ ಹೊರಗಡೆ ಬರುತ್ತೆ. ಹೀಗಾಗಿ ಜೂನ್ ನಾಲ್ಕರತ್ತ ಎಲ್ಲರ ಚಿತ್ತ ಈಗ ಮನೆ ಮಾಡಿದೆ. ಹೀಗಿರುವಾಗ ಈ kotenadu ಚಿತ್ರದುರ್ಗದಲ್ಲಿ ಯಾರು ಈ ಬಾರಿ ಗದ್ದುಗೆಯನ್ನ ಏರ್ತಾರೆ, ಯಾರು ಇಲ್ಲಿಂದ ಗೆದ್ದು ಬರ್ತಾರೆ ಅನ್ನುವಂಥ ಕುತೂಹಲ ಸಹಜವಾಗಿ ಇದೆ. ಮೈತ್ರಿ ಅಭ್ಯರ್ಥಿಯಾಗಿ ದೂರದ govinda karajola ಬಂದು ಇಲ್ಲಿ ಸ್ಪರ್ಧೆಯನ್ನ ಮಾಡಿದ್ರೆ, ಇನ್ನು ಇಲ್ಲಿಯ ಸ್ಥಳೀಯ ಅಭ್ಯರ್ಥಿಯಾಗಿರುವಂಥ ಚಂದ್ರಪ್ಪ congress ಅಭ್ಯರ್ಥಿಯಾಗಿದ್ದಾರೆ. ಹೀಗಾಗಿ ಇವರಿಬ್ಬರ ನಡುವೆ ನೇರ ನೇರ ಯುದ್ಧವೇ ಈ ಬಾರಿ ನಡೀತಾ ಇದೆ. ಈಗಾಗಲೇ ಸಾಕಷ್ಟು ರಾಜಕೀಯ ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂತಹ ಈ chithradurga ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಗೆಲ್ಲೋದು ಯಾರು? ಯಾರೇ ಗೆದ್ರೂ ಕೂಡ ಹೆಚ್ಚು ಮಾರ್ಜಿನ್ನಿಂದ ಗೆಲ್ಲೋದಿಲ್ಲ ಅನ್ನುವಂಥ ಚರ್ಚೆಗಳು ಕೂಡ ಕೇಳಿ ಬರ್ತಿದ್ದಾವೆ. govinda karajola ಹೇಳಿ ಕೇಳಿ ಹೊರಗಿನವರು, ಹೊರಗಿನವರಿಗೆ ಗೆಲ್ಲಿಸಿ ಮಣೆಯನ್ನ ಹಾಕ್ತಾರಾ ಇಲ್ಲಿನ ಜನ, ಅಥವಾ ಸ್ಥಳೀಯ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಾರಾ ಅನ್ನುವುದು ಈಗಿರುವಂಥ ಪ್ರಶ್ನೆ. ಅದೇನಿದ್ರು ಕೂಡ ಇದಕ್ಕೆ ಉತ್ತರವನ್ನ ಅಂದ್ರೆ ಕಂಪ್ಲೀಟ್ ಆಗಿ ಇದಕ್ಕೆ ಉತ್ತರವನ್ನ ಪಡಿಬೇಕು ಅಂತ ಹೇಳಿದ್ರೆ ಜೂನ್ ನಾಲ್ಕರವರೆಗೆ ನಾವು ನೀವು ಕಾಯಲೇಬೇಕು. ಆದ್ರೆ ಸದ್ಯಕ್ಕೆ ಇಲ್ಲಿರುವಂಥ ಟ್ರೆಂಡ್ ಹೇಗಿದೆ, ಯಾರು ಗೆಲ್ಲಬಹುದು ಅನ್ನುವಂಥ ಟ್ರೆಂಡು ಇಲ್ಲಿನ ಒಂದಷ್ಟು ಮತದಾರರ ಅಭಿಪ್ರಾಯದ ಪ್ರಕಾರ, ನಾಡಿ ಮಿಡಿತದ ಪ್ರಕಾರ ಗೊತ್ತಾಗ್ತಿದೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತೇನೆ ಇವತ್ತು. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, kotenadu ಮತ್ತು ಒಂದು ರೀತಿಯಲ್ಲಿ ಕಲ್ಪತರು ನಾಡಿನ ಪಕ್ಕದಲ್ಲಿರುವಂತಹ ಜಿಲ್ಲೆ ಅಂತ ಹೇಳಿದ್ರೆ ಅದು ಇದೇ chithradurga ಜಿಲ್ಲೆ. ಈ chithradurga ಜಿಲ್ಲೆ ಐತಿಹಾಸಿಕವಾಗಿ ಮತ್ತು ಸಾಮಾಜಿಕವಾಗಿ ಸಾಕಷ್ಟು ವಿಶೇಷತೆಯನ್ನು ಹೊಂದಿರುವಂತಹ ಜಿಲ್ಲೆ. chithradurga ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದಂತಹ ಮೀಸಲು ಕ್ಷೇತ್ರ. ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿರುವಂತಹ ಕ್ಷೇತ್ರದಲ್ಲಿ ಸುಮಾರು ಒಂಬತ್ತು ಲಕ್ಷದ ಹತ್ತೊಂಬತ್ತು ಸಾವಿರದ ಅರವತ್ನಾಲ್ಕು ಪುರುಷ ಮತದಾರರು, ಒಂಬತ್ತು ಲಕ್ಷದ ಇಪ್ಪತ್ತೆರಡು ಸಾವಿರದ ಆ ಏಳ್ನೂರ ಅರವತ್ತೊಂಬತ್ತು ಏಳ್ನೂರ ಅರವತ್ತೊಂಬತ್ತು ಮಹಿಳಾ ಮತದಾರರು, ಇತರೆ ನೂರ ನಾಲ್ಕು ಸೇರಿದಂತೆ ಹದಿನೆಂಟು ಲಕ್ಷದ ನಲವತ್ತೊಂದು ಸಾವಿರದ ಒಂಬೈನೂರ ಮೂವತ್ತೇಳು ಮತದಾರರಿದ್ದಾರೆ. ಈ ಬಾರಿ ಈ ಜಿಲ್ಲೆಯಲ್ಲಿ ಅಂದರೆ ಈ ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ ಎಪ್ಪತ್ತೆರಡು ಪಾಯಿಂಟ್ ಏಳು ನಾಲ್ಕರಷ್ಟು ಮತದಾನ ಕೂಡ ಆಗಿದೆ. ಹಾಗಾದರೆ ಇಲ್ಲಿ ಯಾವ ರೀತಿ ಇದೆ ಫೈಟ್ ಅನ್ನೋದನ್ನ ಮೊದಲಿಗೆ ನೋಡೋದಾದ್ರೆ, congress ಮತ್ತು ಮೈತ್ರಿ ಅಭ್ಯರ್ಥಿಯ ನಡುವೆ ನೇರಾನೇರ ಯುದ್ಧ ಏರ್ಪಟ್ಟಿದೆ. ಇಬ್ಬರ ಅಭ್ಯರ್ಥಿಗಳು ಕೂಡ ಇಬ್ಬರು ಅಭ್ಯರ್ಥಿಗಳು ಕೂಡ ದಲಿತ ಸಮುದಾಯಕ್ಕೆ ಸೇರಿದವರು. ಕೈ ಅಭ್ಯರ್ಥಿ b n chandrappa ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಸ್ಪರ್ಧಿಸಿ ಗೆಲುವನ್ನು ಸಾಧಿಸಿದ್ರು. ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೋಲು ಕಂಡಿದ್ರು. ಇದೀಗ ಮೂರನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಇನ್ನು ಎನ್ ಡಿ ಎ ಅಭ್ಯರ್ಥಿಯಾಗಿ ಹಿರಿಯ ಅಭ್ಯರ್ಥಿ ಮತ್ತು ಅನುಭವಿ ಕೂಡ ಆಗಿರುವಂತಹ ಮಾಜಿ ಸಚಿವ govinda karajola ಮೈತ್ರಿ ಅಭ್ಯರ್ಥಿಯಾಗಿ ಇಲ್ಲಿ ಕಣಕ್ಕೆ ಇಳಿದಿದ್ದಾರೆ. ಇಲ್ಲಿಗೆ ಇನ್ಫ್ಯಾಕ್ಟ್ govinda karajola ಸ್ಥಳೀಯ ಅಲ್ಲ, ಹೊರಗಿನಿಂದ ಇಲ್ಲಿಗೆ ಬಂದವರು. ಬಟ್ ಚಂದ್ರಪ್ಪ ಇಲ್ಲಿಯವರೇ.
chithradurga ಲೋಕಸಭಾ ಕ್ಷೇತ್ರವನ್ನು congress ಪಕ್ಷ ತುಂಬಾ ಪ್ರತಿಷ್ಠೆಯಾಗಿ ಸ್ವೀಕರಿಸಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ congress ಅಭ್ಯರ್ಥಿಯಾಗಿ ಮೊದಲ ಬಾರಿಗೆ ಸ್ಪರ್ಧಿಸಿ ಗೆಲುವು ಕಂಡಿದ್ದಂಥ b n chandrappa ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ bjp ಅಭ್ಯರ್ಥಿ ನಾರಾಯಣಸ್ವಾಮಿ ವಿರುದ್ಧ ಸೋಲನ್ನ ಕಂಡಿದ್ರು. ಇದೀಗ ಮೂರನೇ ಬಾರಿಗೆ ಅಖಾಡಕ್ಕೆ ಇಳಿದಿದ್ದು ಚಂದ್ರಪ್ಪ ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಯಾಕಂದ್ರೆ chithradurga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರಲಿವೆ. ಪಕ್ಕದ ತುಮಕೂರು ಜಿಲ್ಲೆಯ ಶಿರಾ ಹಾಗೂ ಪಾವಗಡ ಕ್ಷೇತ್ರಗಳು ಕೂಡ ಇದೇ chithradurga ಲೋಕಸಭೆಯ ವ್ಯಾಪ್ತಿಗೆ ಬರ್ತದೆ. ಇನ್ನು ಹಿರಿಯೂರಿನಲ್ಲಿ ಡಿ ಸುಧಾಕರ್ congress ನ ಶಾಸಕರಿದ್ರೆ, ಚಳ್ಳಕೆರೆಯಲ್ಲಿ ಟಿ ರಘುಮೂರ್ತಿ congress ನ ಶಾಸಕರೇ, ಹೊಸದುರ್ಗದಲ್ಲಿ ಬಿ ಜಿ ಗೋವಿಂದಪ್ಪ congress ನ ಶಾಸಕರು, ಮೊಳಕಾಲ್ಮೂರಿನಲ್ಲಿ ಎನ್ ವೈ ಗೋಪಾಲಕೃಷ್ಣ congress ನ ಶಾಸಕರು, ಚಿತ್ರದುರ್ಗದಲ್ಲಿ ಕೆ ಸಿ ವೀರೇಂದ್ರ ಪಪ್ಪಿ congress ನ ಶಾಸಕ, ಶಿರಾ ಟಿ ಬಿ ಜಯಚಂದ್ರ congress ನವರು, ಪಾವಗಡ ವಿ ವೆಂಕಟೇಶ್ congress ನ ಶಾಸಕರು. ಉಳಿದ ಹೊಳಲ್ಕೆರೆ ಕ್ಷೇತ್ರದಲ್ಲಿ bjp ಶಾಸಕರು ಮಾತ್ರ ಇರೋದು. ಹೀಗಾಗಿ ಚಂದ್ರಪ್ಪಗೆ ಇದೊಂದು ಕಾನ್ಫಿಡೆನ್ಸ್ ಕೂಡ ಇದೆ. ಇನ್ನು ಕ್ಷೇತ್ರದಲ್ಲಿ ಏಳು ಶಾಸಕರನ್ನು ಹೊಂದಿರುವಂತಹ congress ಪಡೆಗೆ ಗೆಲುವಿನ ಉತ್ಸಾಹ ಸಹಜವಾಗಿ ಹೆಚ್ಚಿದೆ. ಜೊತೆಗೆ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ನಮಗೆ ಶ್ರೀರಕ್ಷೆ ಆಗಲಿದೆ ಅನ್ನೋದು ಇಲ್ಲಿನ ಅಭ್ಯರ್ಥಿಯ ನಂಬಿಕೆ. ಇನ್ನು congress ಅಭ್ಯರ್ಥಿಯ ಸರಳತೆ ಮತ್ತು ಹಿಂದೊಮ್ಮೆ ಇಲ್ಲಿ ಜನಪ್ರತಿನಿಧಿಗೆ ಆಗಿ ಜನರ ನಾಡಿಮಿಡಿತವನ್ನು ಅರಿತುಕೊಂಡಿರುವಂಥದ್ದು, ಜೊತೆಗೆ ಸೋತಿರುವಂಥದ್ದು, ಒಂದು ಸಲ ಗೆದ್ದು ಮತ್ತೊಂದು ಸಲ ಸೋತಿರುವಂಥದ್ದು, ಸಹಜವಾಗಿ ಈ ಸಿಂಪತಿ ಮತ್ತು ಈ ಗೌರವವು ಕೂಡ ಈತನ ಬಳಿ ಇದೆ, ಯಾರೋ congress ಅಭ್ಯರ್ಥಿಯ ಬಳಿ ಇದೆ. ಇನ್ನು ಇದೇ ನಂಬಿಕೆಯ ಮೇಲೆ ಮತದಾರರು ನಮಗೆ ಆಶೀರ್ವಾದವನ್ನು ಮಾಡಬಹುದು ಅನ್ನುವಂಥ ನಂಬಿಕೆಯಲ್ಲಿ ಇದ್ದಾರೆ. ಹೀಗಾಗಿ ಗೆಲುವು ನಮ್ಮದು ಆಗಲಿದೆ ಅನ್ನೋದು congress ಕಾರ್ಯಕರ್ತರ ಲೆಕ್ಕಾಚಾರ. ಇನ್ನು ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಕೋಟೆ ನಾಡಿನಲ್ಲಿ ರಾಜಕೀಯವಾಗಿ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಕೂಡ ಇದೆ. bjp ಅಭ್ಯರ್ಥಿಯಾಗಿರುವಂಥ govinda karajola ಚಿತ್ರದುರ್ಗವರು ಅಲ್ವೇ ಅಲ್ಲ, ಆದರೂ ಕೂಡ ಎನ್ ಡಿ ಎ ಅಭ್ಯರ್ಥಿಯಾಗಿ ಇಲ್ಲಿ ಕಣದಲ್ಲಿ ಇದ್ದಾರೆ. ಅನುಭವಿ ಮತ್ತು ಸರಳ ಸಜ್ಜನಿಕೆಯ ರಾಜಕಾರಣಿ. congress ಹಿಂದೂ ವಿರೋಧಿ ಅಂತ ಹೇಳಿ ಬಿಂಬಿಸುವಲ್ಲಿ bjp ಕಾರ್ಯಕರ್ತರು ತುಂಬಾ ಯಶಸ್ವಿಯಾಗಿದ್ದಾರೆ. congress ಮುಸ್ಲಿಂ ಸಮುದಾಯವನ್ನೇ ಓಲೈಕೆ ಮಾಡ್ತಿದೆ. ಉಳಿದಂತೆ ಕೇಂದ್ರದಲ್ಲಿ ಪ್ರಧಾನಿ modi ಅವರ ಕೈಯನ್ನು ಬಲಪಡಿಸಬೇಕು, ಅಯೋಧ್ಯೆ ಶ್ರೀರಾಮ ಮಂದಿರ ನಿರ್ಮಾಣ, ಕೇಂದ್ರ ಸರ್ಕಾರದ ಸಾಧನೆಗಳು, ಜಿಲ್ಲೆಯಲ್ಲಿ ಪ್ರಮುಖವಾಗಿ bjp ಗೆದ್ರೆ ಕಾಡುಗೊಲ್ಲರು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು, ಇನ್ನಿತರ ಅಂಶಗಳನ್ನು bjp ಇಲ್ಲಿ ಪ್ರಮುಖ ಪಾಯಿಂಟ್ಸ್ ಆಗಿ ಪ್ರಚಾರವನ್ನ ಮಾಡಿತ್ತು ಕೂಡ. ಜೊತೆಗೆ ಜೆಡಿಎಸ್ ಜೊತೆಗೆ ಆಗಿರುವಂತಹ ಮೈತ್ರಿಯು ಕೂಡ ಗೆಲುವಿಗೆ ಸಹಕಾರಿಯಾಗುತ್ತೆ ಅನ್ನೋದು ಇವರ ನಂಬಿಕೆ. ಜಿಲ್ಲೆಯಲ್ಲಿ ದಲಿತರು, ಕಾಡುಗೊಲ್ಲರು ಅತಿ ಹೆಚ್ಚು ಮತಗಳನ್ನು ಹೊಂದಿದ್ದಾರೆ. ದಲಿತರು, ಕಾಡುಗೊಲ್ಲರು ಜೆಡಿಎಸ್ ಮತಗಳು ಮತ್ತು bjp ಅಭ್ಯರ್ಥಿ govinda karajola ಪಾಲಾದ್ರೆ ಗೆಲುವು ಸುಲಭ ಆಗುತ್ತೆ ಅನ್ನೋದು ಇಲ್ಲಿನ ಲೆಕ್ಕಾಚಾರ. ಬಟ್ ಅದು ಅಷ್ಟು ಈಸಿ ಅಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಇವರೆಲ್ಲರೂ ಕೂಡ congress ನ ಬೆಂಬಲಿಗರೇ, congress ಅನ್ನೇ ಬೆಂಬಲಿಸಿಕೊಂಡು ಬಂದವರು. ಹೀಗಾಗಿ ಇವರು congress ಅನ್ನ ಕೈ ಹಿಡಿತಾರೆ ಅನ್ನೋದು ಈ ಬಾರಿಯ ನಂಬಿಕೆ. ಇನ್ನು ಚಿತ್ರದುರ್ಗದ ಸ್ವಲ್ಪ ಹಿನ್ನೆಲೆಯನ್ನ ನೋಡೋದಾದ್ರೆ, ಭಾರತ ಸ್ವತಂತ್ರವಾದ ನಂತರ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ದೇಶದಲ್ಲಿ ಜರುಗಿದಂಥ ಮೊದಲ ಚುನಾವಣೆಯ ಸಂದರ್ಭದಲ್ಲಿ chithradurga ಕ್ಷೇತ್ರದಲ್ಲಿ ನಡೆದಂಥ ಪ್ರಥಮ ಲೋಕಸಭೆ ಚುನಾವಣೆಯಲ್ಲಿ ರಾಷ್ಟ್ರೀಯ congress ನ ಅಭ್ಯರ್ಥಿಯಾಗಿ ಎಸ್ ನಿಜಲಿಂಗಪ್ಪನವರು ಮತ್ತು ಕಿಸಾನ್ ಮಜ್ದೂರ್ ಪಾರ್ಟಿಯ ಅಭ್ಯರ್ಥಿಯಾಗಿ ಜಿ ಜಿ ಮರುಳಪ್ಪ ಅವರನ್ನ ಎಪ್ಪತ್ತೊಂಬತ್ತು ಸಾವಿರದ ಮತಗಳಿಂದ ಅಂತರದಿಂದ ಸೋಲಿಸಿ ಆಯ್ಕೆಯಾಗಿದ್ದರು. ಪಕ್ಷೇತರ ಅಭ್ಯರ್ಥಿಯಾಗಿದ್ದಂತಹ ಎಚ್ ಎಸ್ ವೆಂಕಟಾಚಯ್ಯ ಅವರು ನಲವತ್ನಾಲ್ಕು ಸಾವಿರದ ಇನ್ನೂರ ಹನ್ನೊಂದು ಮತಗಳನ್ನಷ್ಟೇ ಗಳಿಸಿದರು. ಇನ್ನು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಎರಡನೇ ಲೋಕಸಭೆ ಚುನಾವಣೆಯಲ್ಲಿ ಒಂದು ರೀತಿಯಲ್ಲಿ ವಿಶೇಷವಾದಂತಹ ಸ್ಪರ್ಧೆ ಇಲ್ಲಿ ನಡೆದಿತ್ತು. ಪಿ ಎಸ್ ಪಿಯಿಂದ ಸ್ಪರ್ಧಿಸಿದಂಥ ಜಿ ಎಂ ಮೊಹಮ್ಮದ್ ಇಮಾಮ್ ಅವರು congress ಪಕ್ಷದ ಎಸ್ ರಂಗರಾವ್ ಅವರಿಗಿಂತ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಪಡೆಯೋದ್ರ ಮೂಲಕ ಜಯಶೀಲರಾಗಿದ್ದರು. ಅರವತ್ತೆರಡರಲ್ಲೂ ಕೂಡ ಒಂದು ರೀತಿಯಲ್ಲಿ ವಿಚಿತ್ರವಾದಂತಹ ಸ್ಪರ್ಧೆ ನಡೀತು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ congress ಪಕ್ಷದ ಸಂಸದರು ಎಸ್ ವೀರಬಸಪ್ಪ ಇಲ್ಲಿಂದ ಆಯ್ಕೆ ಆದರೆ, ಅರವತ್ತೇಳರಲ್ಲಿ ಮತ್ತೆ ಸ್ವತಂತ್ರ ಪಾರ್ಟಿ ಅಭ್ಯರ್ಥಿಯಾಗಿ ಪುನಃ ಸ್ಪರ್ಧಿಸಿದಂಥ ಜೆ ಎಂ ಮಹಮ್ಮದ್ ಇಮಾದ್ ಅವರು congress ನ ಎಸ್ ವೀರಬಸಪ್ಪಗಿಂತ ಮೂವತ್ತೊಂದು ಸಾವಿರ ಮತಗಳ ಅಂತರದಿಂದ ಗೆಲ್ತಾರೆ. ಹೀಗಾಗಿ ಇಲ್ಲಿ ಹಾವು ಏಣಿಯ ರೀತಿಯಲ್ಲಿ ಆಗಾಗ ಚುನಾವಣೆಗಳು ನಡೀತಾನೆ ಇತ್ತು. ಎಲ್ಲಾ ಚುನಾವಣೆಯಲ್ಲೂ ಕೂಡ ಒಂದು ಸಲ ಅವ್ರು ಗೆದ್ರೆ ಒಂದು ಸಲ ಇವ್ರು ಗೆಲ್ಲೋದು, ಈ ರೀತಿಯಾದಂಥ ಬದಲಾವಣೆಗಳು ಸಹಜವಾಗಿ ಇಲ್ಲಿ ನಡೀತಾನೆ ಬಂದಿದೆ ಇತಿಹಾಸದಿಂದನೂ ಕೂಡ. ಈಗಲೂ ಕೂಡ ಅದೇ ರೀತಿ ಆಗಬಹುದು ಅಂತೇಳಿ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ ಇಲ್ಲಿನ ಸ್ಥಳೀಯ ಮತದಾರರು. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಿದ್ದಂಥ ಚುನಾವಣೆಯಲ್ಲಿ congress ಪಕ್ಷದಿಂದ ಸ್ಪರ್ಧಿಸಿದಂಥ ಬಿ ಎಂ ಚಂದ್ರಪ್ಪ ಈಗಲೂ ಕೂಡ ಅವರೇ ಅಭ್ಯರ್ಥಿ. ತಮ್ಮ ಸಮೀಪದ ಪ್ರತಿಸ್ಪರ್ಧಿಯಾಗಿದ್ದಂತಹ bjp ಪಕ್ಷದ ಜನಾರ್ದನ ಸ್ವಾಮಿ ಅವರನ್ನ ಒಂದು ಲಕ್ಷದ ಒಂದು ಸಾವಿರದ ಇನ್ನೂರ ತೊಂಬತ್ತೊಂದು ಮತಗಳ ಅಂತರದಿಂದ ಸೋ ಸೋಲಿಸಿದ್ರು. ಹೀಗಾಗಿ ಇದು ಮತ್ತೆ ರಿಪೀಟ್ ಆಗುತ್ತೇನೋ ಅನ್ನೋದು ಈ ಬಾರಿಯ ನಂಬಿಕೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜರುಗಿದಂಥ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿದಂಥ ಎ ನಾರಾಯಣಸ್ವಾಮಿ ಅವರು ತಮ್ಮ ಸಮೀಪದ ಪ್ರತಿಸ್ಪರ್ಧಿ congress ನ ಬಿ ಎನ್ ಚಂದ್ರಪ್ಪ ಅವರಿಗಿಂತ ಎಂಬತ್ತು ಸಾವಿರದ ನೂರ ಎಪ್ಪತ್ತೆಂಟು ಮತಗಳನ್ನು ಪಡೆದು ಆಯ್ಕೆಯಾಗಿದ್ರು. ಹದಿನಾಲ್ಕರಲ್ಲಿ ಒಂದು ಲಕ್ಷ ಲೀಡಲ್ಲಿ ಗೆದ್ರೆ, ಅದೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಂಬತ್ತು ಸಾವಿರ ಲೀಡಲ್ಲಿ ಸೋಲ್ತಾರೆ ಚಂದ್ರಪ್ಪ. ಹೀಗಾಗಿ ಈ ಬಾರಿ ಏನಾಗುತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿ ಇದೆ. ಇನ್ನು ಪ್ರಮುಖವಾಗಿ ಇಲ್ಲಿ congress ಗೆ ಹಲವು ಪಾಸಿಟಿವ್ಗಳೇ ಹೆಚ್ಚಾಗಿ ಕಾಣಿಸ್ತಿದೆ. ಒಂದು ಸ್ಥಳೀಯ ಅನ್ನೋದು, ಮತ್ತೊಂದು ಸೋಲಿನ ಸಿಂಪತಿ, ಮತ್ತು ಜೊತೆಗೆ ಈಗಾಗಲೇ ಇಲ್ಲಿನ ಸಂಸದರ ಆಗಿದ್ರು ಅನ್ನೋದು, ಹಾಗೇನೆ congress ನ ಗ್ಯಾರಂಟಿಗಳು, congress ಈ ಬಾರಿ ಕೊಟ್ಟಿರುವಂಥ ಕೊಡುಗೆಗಳು, ಇವೆಲ್ಲದೂ ಕೂಡ chithradurga ಜನರು ಕೈ ಹಿಡಿಯೋದಕ್ಕೆ ಒಂದು ಕಾರಣ ಆಗ್ಬೋದು. ಬಟ್ ಬಿಜೆಪಿಗೆ ಇಲ್ಲಿ ಒಂದು ರೀತಿಯಲ್ಲಿ ಪಾಸಿಟಿವ್ಗಿಂತನೂ ನೆಗೆಟಿವೇ ಜಾಸ್ತಿ ಇದೆ. ಪ್ರಮುಖವಾಗಿ ಮೊದಲಿಗೆ ಬರೋದೇ govinda karajola ಸ್ಥಳೀಯರ ಅಲ್ಲ ಅನ್ನುವಂಥದ್ದು, ಹೊರಗಿನವರನ್ನ ತಂದು ಇಲ್ಲಿ ನಿಲ್ಲಿಸಿದ್ದಾರೆ ಅಂತೇಳಿ. ಕಳೆದ ಬಾರಿಯೂ ಕೂಡ ಹಾಗೆ ಆಯಿತು, ನಾರಾಯಣ ಸ್ವಾಮಿಯನ್ನ ಇಲ್ಲಿ ತಂದು ನಿಲ್ಲಿಸಿದ್ರು ಅನ್ನುವಂತಹ ಒಂದು ನೋವಿತ್ತು. ಸಹಜವಾಗಿ ಅದು ಈ ಬಾರಿ ಸ್ಫೋಟವಾಯಿತು. ಆ ಕಾರಣಕ್ಕೋಸ್ಕರ ನಾರಾಯಣ ಸ್ವಾಮಿಗೆ ಟಿಕೆಟನ್ನು ಕೊಡಲಿಲ್ಲ. ಕೊನೆಗೆ ಇಲ್ಲಿ govinda karajola ಕೊಟ್ಟರು, ಅಳಿಯಲ್ಲ ಮಗಳ ಗಂಡ, ಇವರು ಕೂಡ ಹೊರಗಿನವರು. ಹೀಗಾಗಿ ಇದು ದೊಡ್ಡ ನೆಗೆಟಿವ್ ಆಗುತ್ತೆ. ಇದರ ಜೊತೆಗೆ ಬೇರೆ ಬೇರೆ ವಿಚಾರಗಳು ಪಾಸಿಟಿವ್ ಆಗುತ್ತೆ. ಗೋವಿಂದ govinda karajola ಅವರ ರಾಜಕೀಯ ಅನುಭವ ಮತ್ತು govinda karajola ಅವರು ಹೋರಾಟದ ರೀತಿ, ಜೊತೆಗೆ modi ಅವರ ಪಾಪ್ಯುಲಾರಿಟಿ, ಇವೆಲ್ಲವೂ ಕೂಡ ಬಿಜೆಪಿಗೆ ಸಹಜವಾಗಿ ಅನುಕೂಲ ಆಗುತ್ತೆ. ಅದು ಬಿಟ್ಟರೆ ಸ್ಥಳೀಯ ಅಲ್ಲ ಅನ್ನೋದು ಒಂದು ಬಿಟ್ಟರೆ ಬಹುಶಃ ಬೇರೆ ಎಲ್ಲದೂ ಕೂಡ govinda karajola ಅವರ ಪಾಸಿಟಿವೇ. ಬಟ್ ಈಗ ಸದ್ಯಕ್ಕೆ ಸಿಕ್ಕಿರುವಂಥ ಟ್ರೆಂಡ್ನ ಪ್ರಕಾರ ಬಿ ಎನ್ ಚಂದ್ರಪ್ಪ ಅವರೇ ಇಲ್ಲಿ ಗೆಲ್ಲುವಂಥ ಸಾಧ್ಯತೆ ಹೆಚ್ಚಿಗೆ ಪ್ರಮಾಣದಲ್ಲಿ ಕಾಣಿಸ್ತಿದೆ. ಸುಮಾರು ತೊಂಬತ್ತಕ್ಕೂ ಹೆಚ್ಚು ಪರ್ಸೆಂಟೇಜ್ ಬಿ ಎನ್ ಚಂದ್ರಪ್ಪ ಅವರೇ ಗೆಲ್ತಾರೆ ಅನ್ನೋದನ್ನ ಇಲ್ಲಿನ ಸಮೀಕ್ಷೆಗಳು ತೋರಿಸ್ತಿದ್ದಾವೆ.
ಅಂತಿಮವಾಗಿ ಏನಾಗುತ್ತೆ ಅನ್ನೋದಕ್ಕೆ ಜೂನ್ ನಾಲ್ಕರವರೆಗೆ ನಾವು ನೀವು ಕಾಯಲೇಬೇಕು. ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? chithradurga ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ಲಬಹುದು ಅನ್ನೋದು ನಿಮ್ಮ ಅಭಿಪ್ರಾಯ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.